ಕರ್ನಾಟಕದಲ್ಲಿ ಬೆಂಗಳೂರಿಂದ ಹಿಡಿದು ಬೀದರ್ವರೆಗೂ ಕೂಡ ಬರ್ತಿದ್ದಾರೆ, ಕಾರವಾರ ಕಡೆಯಿಂದನೂ ಬರ್ತಿದ್ದಾರೆ ಇಲ್ಲಿಗೆ. ರೀಸನಬಲ್ ರೇಟಲ್ಲಿ ಗಾಡಿ ಸಿಗ್ತಾ ಇರುತ್ತೆ. ಎರಡನೇದು, ನೀವು ಹೇಳಿದ ರೇಟಿಗಿಂತನೂ ಅವರು ಸ್ವಲ್ಪ ಅಡ್ಜಸ್ಟ್ಮೆಂಟ್, ಇಲ್ಲಿ ಆಫೀಸ್ ಮ್ಯಾನೇಜ್ಮೆಂಟ್ ಮಾತ್ರ ತುಂಬ ಇಷ್ಟ ಆಯಿತು ನಿಮಗೆ. ನಾವು ಅಪರೂಪಕ್ಕೆ ಬಂದು ಕೂಡ ಪರಿಚಯಸ್ಥರು, ಸಂಬಂಧಿಕರ ಥರ ಎಲ್ಲರನ್ನೂ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅವರು. ಅದು ನಮಗೆ ತುಂಬ ಇಷ್ಟ ಆಯಿತು.
ಸರ್, ನೀವು ಬಂದ ಡೀಟೇಲ್ ಸ್ವಲ್ಪ ಹೇಳಿ ನಮ್ಮ ಅಭಿಮಾನಿಗಳಿಗೆ.
ನಾವು ನೋಡಿ ಸರ್, ಚನ್ನಗಿರಿಯಿಂದ ಬಂದಿದ್ದು, ಅರಸೀಕೆರೆ, ಬೀರೂರು ಅರಸೀಕೆರೆ ಟ್ರೈನಲ್ಲಿ ಬಂದ್ವಿ ಸರ್ ನಾವು. ಇಲ್ಲಿ ಬೆಳಗ್ಗೆ 9 ಗಂಟೆಗೆ ಬಂದ್ವಿ. ಆದರೆ ಡೈರೆಕ್ಟಾಗಿ ಬಸ್ ಬರ್ಲಿಕ್ಕೆ ನಮಗೆ ಮಂಗಳೂರಿಗೆ ಹೋಗಿ ಬರಬೇಕಾಗತ್ತೆ, ಅದು ತುಂಬ ಟೈಮ್ ಆಗುತ್ತೆ. ಹಾಗಾಗ್ಬಿಟ್ಟು ನಾವು ನೇರವಾಗಿ ರೈಲಲ್ಲೇ ಬಂದ್ವಿ ಸರ್. ಅವರು ಕೂಡ ನಮಗೆ ಹೆಲ್ಪ್ ಮಾಡಿದರು. ಒಂದು ಟ್ರೈನ್ ಇದೆ ನೋಡಿ ಸರ್, ಆ ಟ್ರೈನಲ್ಲಿ ಬರ್ಬೋದು ನೀವು ಬೆಳಗ್ಗೆ. ಬೆಳಗ್ಗೆ ಬಂದುಬಿಟ್ಟು ಅಲ್ಲಿ ಕಬಕ ಪುತ್ತೂರು ಅಂತೇಳಿ ಒಂದು ರೈಲ್ವೆ ಸ್ಟೇಷನ್ ಇದೆ, ಅಲ್ಲಿ ಬಂದು ಫೋನ್ ಮಾಡಿ ನಾವು ರಿಸೀವ್ ಮಾಡ್ಕೊತೀವಿ ಅಂತ ಒಂದು. ಆದರೆ ಬೆಳಗ್ಗೆ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಸರ್, ನಿಮ್ಮ ಗ್ರಾಮ ಜಿಲ್ಲೆ ಸ್ವಲ್ಪ ಡೀಟೇಲ್ ಹೇಳಿ, ನಿಮ್ಮ ಗ್ರಾಮ ಜಿಲ್ಲೆ ಊರು.
ಮರವಂಜಿ ತಾಂಡ ಅಂದ್ಬಿಟ್ಟು ಸರ್ ನನ್ನ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ, ಕರ್ನಾಟಕದ ಹೃದಯ ಭಾಗದಲ್ಲಿರುವ ಬಣ್ಣೆ ದೋಸೆ ನಗರಿ ಅಂತೇಳಿ ಅಡ್ಡ ಹೆಸರಿದೆ.
ನಿಮ್ಮ ನೇರ್ ಯಾವುದಿದೆ ಹೇಳಿ? ನೇರ್, ನಿಮ್ಮ ಊರ ಗ್ರಾಮಕ್ಕೆ ನೇರ್.
ಏಷ್ಯಾ ಖಂಡದಲ್ಲಿ ಎರಡನೇ ಕೆರೆ ಅಂತೇಳಿ ಹೆಸರಾಗಿರೋ ಸೂಳೆಕೆರೆ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಸ್ವಲ್ಪ ಫೇಮಸ್ ಆಗಿರೋ ಜಾಗ ಅದು.
ಓಕೆ.
ಅದು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗತ್ತೆ.
ಆ ಒಂದು ಏರಿಯಾದಿಂದ ನೀವು ಬಂದಿದ್ದೀರಾ, ಯಾಕೆಂದ್ರೆ ನಮ್ಮ ಅಭಿಮಾನಿಗಳಿಗೆ ಗೊತ್ತಾಗ್ಬೇಕಲ್ಲ ನಿಮ್ಮ ವಿಡಿಯೋ.